Dear friends, welcome to my channel ಬದುಕಿನ ಭರವಸೆಗಳು. ಕನಕದಾಸರ ಮುಂಡಿಗೆಗಳ ಓದು ಮತ್ತು ಅರ್ಥ ವಿಶ್ಲೇಷಣೆಯೊಂದಿಗೆ ನಾನು ನಿಮ್ಮೊಂದಿಗೆ ನಿಮ್ಮ ಪರಿಮಳ. ಆತ್ಮೀಯರೇ, ಇವತ್ತಿನ ವಿಡಿಯೋದಲ್ಲಿ ಕನಕದಾಸರ ಪ್ರಸಿದ್ಧವಾದ ಮುಂಡಿಗೆ ತೊರೆದು ಜೀವಿಸಬಹುದೇ ಹರಿನಿನ್ನ ಚರಣವನು ಪದ್ಯದ ಓದು ಮತ್ತು ವಿಶ್ಲೇಷಣೆಯನ್ನು ನೋಡೋಣ. ಬನ್ನಿ, ಪದ್ಯ ಏನಿದೆ ನೋಡೋಣ. ತೊರೆದು ಜೀವಿಸಬಹುದೇ ಹರಿನಿನ್ನ ಚರಣವನು, ಬರಿಯ ಮಾತೇಕಿನ್ನು ಅರಿತು ಪೇಳುವೆನಯ್ಯ. ತಾಯಿ ತಂದೆಯ ಬಿಟ್ಟು ತಪವ ಮಾಡಲು ಬಹುದು, ದಾಯಾದಿ ಬಂಧುಗಳ ಬಿಡಲು ಬಹುದು. ರಾಯ ಮುನಿದರೆ ಮತ್ತೆ ರಾಜ್ಯವನ್ನು ಬಿಡಬಹುದು, ಕಾಯ ಜಪಿತ ನಿನ್ನಡಿಯ ಬಿಡಲಾಗದು. ಒಡಲು ಹಸಿಯಲು ಅನ್ನವಿಲ್ಲದಲೇ ಇರಬಹುದು, ಪಡೆದ ಕ್ಷೇತ್ರವ ಬಿಟ್ಟು ಹೋಗಬಹುದು. ಮಡದಿ ಮಕ್ಕಳ ಕಡೆಗೆ ತೊಲಗಿಸಿಯೂ ಬಿಡಬಹುದು, ಕಡಲೊಡೆಯ ನಿನ್ನಡಿಯ ಗಳಿಗೆ ಬಿಡಲಾಗದು. ಪ್ರಾಣವನು ಪರರು ಬೇಡಿದರೆತ್ತಿ ಕೊಡಬಹುದು, ಮಾನಾಭಿಮಾನ ತಗ್ಗಿಸಲು ಬಹುದು. ಪ್ರಾಣನಾಯಕನಾದ ಆದಿ ಕೇಶವರಾಯ ಜಾಣ ಶ್ರೀಕೃಷ್ಣ ನಿನ್ನಡಿಯ ಬಿಡಲಾಗದು. ಅರ್ಥ ಹೀಗಿದೆ: ತೊರೆದು ಜೀವಿಸಬಹುದೇ ಹರಿನಿನ್ನ ಚರಣವನ್ನು, ಬರಿಯ ಮಾತೇಕಿನ್ನು ಅರಿತು ಪೇಳುವೆನಯ್ಯ. ಅಂದರೆ ಶ್ರೀಹರಿ ನಿನ್ನ ಪಾದಗಳನ್ನು ತೊರೆದು ಅಥವಾ ಬಿಟ್ಟು ನಾನು ಜೀವಿಸಲು ಸಾಧ್ಯವಿದೆಯೇ, ಸಾಧ್ಯವೇ ಅಂತ ಪ್ರಶ್ನೆ ಮಾಡ್ತಾನೆ. ಸಾಧ್ಯ ಇಲ್ಲ ಅಂತ ಕೂಡ ಕನಕದಾಸರು ಹೇಳ್ತಾ, ಇದು ಕೇವಲ ಮಾತಲ್ಲ, ಇದನ್ನು ನಾನು ಅರಿತುಕೊಂಡು ತಿಳಿದುಕೊಂಡು ಹೇಳ್ತಾ ಇದ್ದೇನೆ ಅಂತ ಹರಿಯಲ್ಲಿ ಹೇಳ್ತಾರೆ. ತಾಯಿ ತಂದೆಯ ಬಿಟ್ಟು ತಪವ ಮಾಡಲು ಬಹುದು, ದಾಯಾದಿ ಬಂಧುಗಳ ಬಿಡಲು ಬಹುದು. ರಾಯ ಮುನಿದರೆ ಮತ್ತೆ ರಾಜ್ಯವನ್ನು ಬಿಡಬಹುದು, ಕಾಯ ಜಪಿತ ನಿನ್ನಡಿಯ ಬಿಡಲಾಗದು. ಅಂದರೆ ತಂದೆ ತಾಯಿಯಾದ ಉತ್ತನಪಾದ ಮತ್ತು ಸುನೀತಿಯರನ್ನು ಬಿಟ್ಟು ತಪವ ಮಾಡಿದವನು ಧ್ರುವ. ಈ ಧ್ರುವನ ಕಥೆಯನ್ನು ಕನಕದಾಸರು ಈ ಪದ್ಯದಲ್ಲಿ ಹೇಗೆ ಸೇರಿಸಿದರು ಅನ್ನೋ ಒಂದು ಸಂದರ್ಭವನ್ನು ನೋಡೋದಾದರೆ, ಸ್ವಯಂಭುವ ಮನುವಿನ ಮಗನಾದ ಉತ್ತನಪಾದನ ಹಿರಿಯ ಪತ್ನಿಯಾದ ಸುನೀತಿಯ ಮಗನೇ ಈ ಧ್ರುವ. ಒಂದು ದಿನ ರಾಜ್ಯಸಭೆಯಲ್ಲಿ ಉತ್ತಾನಪಾದನು ತನ್ನ ಕಿರಿಯ ಪತ್ನಿಯಾದ ಸುರುಚಿಯ ಮಗನಾದ ಉತ್ತಮನನ್ನು ತನ್ನ ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಲಾಲಿ ಹಾಡ್ತಾ ಇರ್ತಾನೆ. ಆಗ ಅಲ್ಲಿಗೆ ಬಂದಂತಹ ಧ್ರುವ ತನ್ನ ತಂದೆಯ ತೊಡೆಯ ಮೇಲೆ ಕುಳಿತುಕೊಳ್ಳಿಕ್ಕೆ ಆಸೆಪಟ್ಟು ಕುಳಿತುಕೊಳ್ಳಿಕ್ಕೆ ಹೋಗ್ತಾನೆ. ಅದೇ ವೇಳೆಗೆ ಅಲ್ಲಿಗೆ ಬಂದಂತಹ ಸುರುಚಿ ಆ ಧ್ರುವನನ್ನು ಗದರಿಸಿ ಕಳಿಸ್ತಾಳೆ. ಅಳುತ್ತಾ ತನ್ನ ತಾಯಿಯ ಬಳಿ ಬಂದು ನಡೆದ ವಿಷಯವನ್ನೆಲ್ಲ ಹೇಳ್ತಾ ಬೇಜಾರು ಮಾಡ್ಕೊಳ್ತಾನೆ ಧ್ರುವ. ಅದೇ ಬೇಜಾರಿನಲ್ಲಿ ತಾಯಿಯ ಅನುಮತಿಯನ್ನು ಪಡೆದು ತಂದೆ ತಾಯಿಯರನ್ನು ಬಿಟ್ಟು ಯಮುನಾ ನದಿಯ ತೀರಕ್ಕೆ ಬಂದು ಸಪ್ತ ಋಷಿಗಳ ದರ್ಶನವನ್ನು ಹಾಗೂ ಮಂತ್ರೋಪದೇಶವನ್ನು ಪಡೆದಂತಹ ಧ್ರುವ ಘೋರವಾದ ತಪವನ್ನು ಆಚರಿಸಿ ಶ್ರೀಹರಿಯನ್ನು ಪ್ರತ್ಯಕ್ಷ ಮಾಡಿಕೊಂಡು ಆತನ ಅನುಗ್ರಹಕ್ಕೆ ಪಾತ್ರನಾದವನೇ ಈ ಧ್ರುವ. ಇದನ್ನೇ ಕನಕದಾಸರು ತಂದೆ ತಾಯಿಯ ಬಿಟ್ಟು ತಪವ ಮಾಡಲಬಹುದು ಅಂತ ಈ ಧ್ರುವನ ಸಂದರ್ಭವನ್ನು ಇಟ್ಟುಕೊಂಡು ಈ ಸಾಲನ್ನು ಈ ಪದ್ಯದಲ್ಲಿ ಬರೀತಾರೆ.
ತನ್ನ ದಾಯಾದಿ ಬಂಧು ಬಳಗದವರನ್ನು ಬಿಟ್ಟು ಬಂದು ಶ್ರೀಹರಿಗೆ ಹಾಸಿಗೆಯಾದವನು ಶೇಷ. ಈ ಶೇಷನ ಸಂದರ್ಭವನ್ನು ನೋಡೋದಾದರೆ, ಕಶ್ಯಪ ಮತ್ತು ಕದ್ರುವಿನ ಮಗ ಶೇಷ. ಸಾವಿರಾರು ಹೆಡೆಗಳುಳ್ಳ ಈತ ತನ್ನ ಒಡಹುಟ್ಟಿದವರು ಮತ್ತು ಮಲತಾಯಿ ವಿನತೆಯರ ಅಪಚಾರಕ್ಕೆ ನೊಂದುಕೊಂಡು ತನ್ನೆಲ್ಲ ದಾಯಾದಿ ಬಂಧುಗಳನ್ನು ಬಿಟ್ಟು ಬಂದು ತಪಸ್ಸು ಮಾಡಿ ಬ್ರಹ್ಮದೇವರಿಂದ ಭೂಮಿಯನ್ನು ಹೊರುವ ಶಕ್ತಿಯನ್ನು ಪಡ್ಕೊಳ್ತಾನೆ. ಒಂದಂಶದಿಂದ ಪಾತಾಳದಲ್ಲಿದ್ದು ಮತ್ತೊಂದು ಅಂಶದಿಂದ ವಿಷ್ಣುವಿನ ಹಾಸಿಗೆ ಆಗ್ತಾನೆ. ಇದನ್ನೇ ಕನಕದಾಸರು ದಾಯಾದಿ ಬಂಧುಗಳ ಬಿಡಲಬಹುದು ಅಂತ ಈ ಶೇಷನ ಒಂದು ಸಂದರ್ಭವನ್ನು ಇಟ್ಕೊಂಡು ಬರೀತಾರೆ. ಕದ್ದು ತಂದ ಸೀತೆಯನ್ನು ಬಿಟ್ಟು ಕೊಡುವಂತೆ ಹೇಳಿದ ವಿಭೀಷಣನ ಮೇಲೆ ಲಂಕಾಧೀಶನಾದ ರಾವಣನು ಕೋಪಿಸಿಕೊಳ್ತಾನೆ. ಆ ವಿಭೀಷಣನ ಈ ಸಂದರ್ಭವನ್ನು ಇಲ್ಲಿ ನೋಡೋದಾದರೆ, ಪೌಲಸ್ತ್ಯ ಮತ್ತು ಕೈಕಸೆಯರ ನಾಲ್ಕನೆಯ ಮಗನಾಗಿ ಜನಿಸಿದಂಥವನು ವಿಭೀಷಣ. ವಿಭೀಷಣನಿಗೆ ರಾವಣ ಕುಂಭಕರ್ಣರು ಅಣ್ಣಂದಿರಾದರೆ ಶೂರ್ಪನಖಿ ಅಕ್ಕನಾಗಬೇಕು. ಸೀತೆಯನ್ನು ಕದ್ದು ತಂದ ಲಂಕಾಧೀಶನಾದ ರಾವಣನಿಗೆ ಪತಿವ್ರತೆಯಾದ ಸೀತೆಯನ್ನು ಬಿಟ್ಟು ಕೊಡುವಂತೆ ವಿಭೀಷಣನು ಉಪದೇಶ ಮಾಡಿರ್ತಾನೆ. ಹಾಗಾಗಿ ರಾವಣ ಅವನ ಮೇಲೆ ಕೋಪಿಸಿಕೊಂಡಿರ್ತಾನೆ. ಇದರಿಂದ ಅವನು ಲಂಕೆಯನ್ನು ಬಿಟ್ಟು ಸಮುದ್ರದ ಆಚೆಯ ದಡದಲ್ಲಿರ್ತಕ್ಕಂಥ ಶ್ರೀರಾಮನನ್ನು ಮೊರೆ ಹೊಕ್ಕು ಅವನ ಚರಣ ಸೇವಕನಾಗ್ತಾನೆ. ಇದನ್ನೇ ಇಲ್ಲಿ ಕನಕದಾಸರು ರಾಯ ಮುನಿದರೆ ಮತ್ತೆ ರಾಜ್ಯವನ್ನು ಬಿಡಬಹುದು ಅಂತ ವಿಭೀಷಣನ ಒಂದು ಸಂದರ್ಭವನ್ನು ಇಟ್ಕೊಂಡು ಇಲ್ಲಿ ಬರೀತಾರೆ. ಮನ್ಮಥನ ತಂದೆಯಾದ ಶ್ರೀಕೃಷ್ಣನೇ, ನಿನ್ನ ಅಡಿಗಳನ್ನು ನಾನು ಬಿಡಲಿಕ್ಕೆ ಆಗೋದಿಲ್ಲ, ಬಿಡಲು ಸಾಧ್ಯವಿಲ್ಲ, ನಿನ್ನ ಚರಣವನ್ನು ಬಿಟ್ಟು ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಒಡಲು ಹಸಿಯಲು ಅನ್ನವಿಲ್ಲದಲೇ ಇರಬಹುದು, ಪಡೆದ ಕ್ಷೇತ್ರವ ಬಿಟ್ಟು ಹೋಗಬಹುದು, ಮಡದಿ ಮಕ್ಕಳ ಕಡೆಗೆ ತೊಲಗಿಸಿಯೂ ಬಿಡಬಹುದು, ಕಡಲೊಡೆಯ ನಿನ್ನಡಿಯ ಗಳಿಗೆ ಬಿಡಲಾಗದು. ಅಂದರೆ ಒಡಲು ಅಂದರೆ ಹೊಟ್ಟೆ ಹಸಿದರೂ ಉಪವಾಸದ ನಂತರವೂ ಊಟ ಮಾಡದೇ ಇರತಕ್ಕಂಥವನು ಅಂಬರೀಷ. ಈ ಅಂಬರೀಷನ ಸಂದರ್ಭವನ್ನು ಇಟ್ಕೊಂಡು ಕನಕದಾಸರು ಹೇಗೆ ಇಲ್ಲಿ ಆ ಸಾಲುಗಳನ್ನು ಬಳಸಿದರು ಅನ್ನೋದನ್ನು, ಆ ಸಂದರ್ಭವನ್ನು ನಾವಿಲ್ಲಿ ನೋಡೋದಾದರೆ, ಸೂರ್ಯವಂಶದ ದೊರೆಯಾದ ಈ ಅಂಬರೀಷನು ಏಕಾದಶಿ ವ್ರತವನ್ನು ಹಾಗೂ ದ್ವಾದಶಿ ಪಾರಣೆಯಲ್ಲಿ ನಿಷ್ಠೆಯುಳ್ಳವನಾಗಿರ್ತಾನೆ. ಈತನ ಏಕಾದಶಿ ವ್ರತ ಹಾಗೂ ಪಾರಣೆಯ ನಿಯಮಕ್ಕೆ ಭಂಗ ತರಬೇಕೆಂಬ ಸಂಕಲ್ಪದಿಂದ ದೂರ್ವಾಸ ಮುನಿಗಳು ದ್ವಾದಶಿಯ ಬೆಳಿಗ್ಗೆ ಇವನ ಅರಮನೆಗೆ ಬಂದು ಭೋಜನಕ್ಕೆ ಆಮಂತ್ರಿತನಾಗಿ ನದಿಗೆ ಹೋಗಿ ಸ್ನಾನಾದಿಗಳನ್ನು ಮುಗಿಸಿಕೊಂಡು ಬರೋದಾಗಿ ಹೇಳಿ ಹೊರಟು ಹೋದ. ದುರ್ವಾಸ ಮುನಿಗಳು ಬಾರದೇ ಇದ್ದಾಗ ಪಾರಾಯಣ ಕಾಲ ಮೀರುವುದೆಂಬ ಭಯದಿಂದ ಉಪವಾಸವಿದ್ದ ಅಂಬರೀಷನು ಇತರ ಮುನಿಗಳ ಹೇಳಿಕೆಯಂತೆ ಪಾರಣೆಗೆ ಪ್ರತಿನಿಧಿಯಾಗಿ ನೀರನ್ನು ಕುಡಿತಾನೆ. ಅದೇ ವೇಳೆಗೆ ಅಲ್ಲಿಗೆ ಬಂದ ದೂರ್ವಾಸ ಮುನಿಗಳು ಅವನನ್ನು ಶಪಿಸ್ತಾರೆ. ಆಗ ಅವನು ತನ್ನ ಸ್ವಾಧೀನದಲ್ಲಿದ್ದ ಚಕ್ರಾಯುಧ ಸಹಾಯವನ್ನು ಕೋರ್ತಾನೆ. ಆಗ ಅದು ದುರ್ವಾಸರನ್ನು ಇಕ್ಕಟ್ಟಿಗೆ ಸಿಲುಕಿಸುತ್ತದೆ. ಇದನ್ನೇ ಇಲ್ಲಿ ಕನಕದಾಸರು ಒಡಲು ಹಸಿಯಲು ಅನ್ನವಿಲ್ಲದಲೇ ಇರಬಹುದು ಅಂತ ಅಂಬರೀಷನ ಒಂದು ಸಂದರ್ಭವನ್ನು ಇಟ್ಕೊಂಡು ಬರೀತಾರೆ ಅಂತ ಹೇಳಬಹುದು. ಪಡೆದ ಕ್ಷೇತ್ರವನ್ನು ಬಿಟ್ಟು ಬಂದವನು ಭರತ.
ಈ ಭರತನ ಸಂದರ್ಭವನ್ನು ಇಲ್ಲಿ ನೋಡೋದಾದರೆ, ಅಯೋಧ್ಯೆಯ ದೊರೆಯಾದ ದಶರಥನಿಂದ ಕೈಕೆಯಲ್ಲಿ ಜನಿಸಿದವನೇ ಭರತ. ಕೈಕೆಯು ತನ್ನ ಪತಿಯಾದ ದಶರಥನೊಂದಿಗೆ ಯುದ್ಧಕ್ಕೆ ಹೋದಾಗ ದಶರಥನು ಸೋಲುವ ಸ್ಥಿತಿಯಲ್ಲಿದ್ದಾಗ ಅವನ ಪ್ರಾಣವನ್ನುಳಿಸಿ ಅವನಿಂದ ಎರಡು ವರಗಳನ್ನು ಪಡೆದುಕೊಂಡಿರ್ತಾಳೆ. ರಾಮನ ಪಟ್ಟಾಭಿಷೇಕದ ವೇಳೆಯಲ್ಲಿ ತನಗೆ ನೀಡಿದ ಎರಡು ವರಗಳನ್ನು ದಶರಥನಲ್ಲಿ ಕೇಳಿಕೊಳ್ತಾಳೆ. ಒಂದು, ರಾಮನು 14 ವರ್ಷ ವನವಾಸಕ್ಕೆ ಹೋಗಬೇಕು, ಮತ್ತೊಂದು ತನ್ನ ಮಗನಾದ ಭರತನಿಗೆ ಯುವರಾಜ ಪಟ್ಟ ಕಟ್ಟಬೇಕು ಅನ್ನೋದು. ಇಂಥ ಕಠೋರವಾದ ಮಾತುಗಳನ್ನು ಕೇಳಿದ ದಶರಥನು ಮೂರ್ಛೆ ಬಂದು ಬೀಳ್ತಾನೆ. ಮತ್ತೆ ಚೇತರಿಸಿಕೊಂಡು ಕೈಕೆಯಲ್ಲಿ ಪರಿಪರಿಯಿಂದ ಬೇಡ್ಕೊಳ್ತಾನೆ. ಆದರೆ ಎಲ್ಲವೂ ವ್ಯರ್ಥ ಆಗುತ್ತದೆ. ವಿಷಯವನ್ನರಿತ ರಾಮನು ಆಕೆಯ ಇಷ್ಟಾರ್ಥವನ್ನು ನೆರವೇರಿಸಲು ನಾರು ಬಟ್ಟೆಗಳನ್ನು ಉಟ್ಕೊಂಡು ಸೀತೆ ಲಕ್ಷ್ಮಣರೊಂದಿಗೆ ವನವಾಸಕ್ಕೆ ಹೋಗ್ತಾನೆ. ಇತ್ತ ಭರತನು ಅಯೋಧ್ಯೆಗೆ ಬಂದು ನಡೆದ ವೃತ್ತಾಂತವನ್ನು ತಿಳಿದು ತಾಯಿಯನ್ನು ನಿಂದಿಸಿ ರಾಜ್ಯಾಭಿಷೇಕಕ್ಕೆ ಒಪ್ಪದೆ ರಾಮನನ್ನು ಮರಳಿ ಕರೆತರುವುದಾಗಿ ಪ್ರತಿಜ್ಞೆ ಮಾಡಿ ರಾಮನ ಇದ್ದಲ್ಲಿಗೆ ಬಂದು ಅಯೋಧ್ಯೆಗೆ ಮರಳಿ ಬರುವಂತೆ ಪರಿಪರಿಯಿಂದ ಕೇಳ್ಕೊಳ್ತಾನೆ. ಕೊನೆಗೆ ಅವನು ಬರಲಿಕ್ಕೆ ಒಪ್ಪದೇ ಇದ್ದಾಗ ಅವನ ಪಾದುಕೆಗಳನ್ನು ತಂದು ಅವುಗಳಿಗೆ ರಾಜ್ಯಾಭಿಷೇಕ ಮಾಡಿಸಿ ರಾಮನ ಹೆಸರಿನಲ್ಲಿಯೇ ರಾಜ್ಯಭಾರವನ್ನು ಮಾಡ್ತಾನೆ. ಇದನ್ನೇ ಕನಕದಾಸರು ಪಡೆದ ಕ್ಷೇತ್ರವನ್ನು ಬಿಟ್ಟು ಹೋಗಬಹುದು ಅಂತ ಈ ಪದ್ಯದ ಸಾಲಿನಲ್ಲಿ ಸೇರಿಸ್ತಾರೆ. ಮಡದಿ ಮಕ್ಕಳನ್ನು ತೊಲಗಿಸಿ ತಪವ ಮಾಡಿದವನು ವಾಲ್ಮೀಕಿ. ಆ ವಾಲ್ಮೀಕಿಯ ಕಥೆಯನ್ನು ಒಂದು ಸ್ವಲ್ಪ ನೋಡೋದಾದರೆ, ಪ್ರಚೇತಸನ ಮಗನಾದ ವಾಲ್ಮೀಕಿಯು ಶೂದ್ರನಾಗಿ ಜನಿಸಿ ಶೂದ್ರ ಸ್ತ್ರೀಯಳನ್ನು ಮದುವೆಯಾಗಿ ಅನೇಕ ಮಕ್ಕಳನ್ನು ಪಡೆದನು. ಅವರನ್ನು ಸಾಕಿ ಸಲುಹುವುದಕ್ಕಾಗಿ ದಾರಿಹೋಕರ ತಲೆಯನ್ನು ಹೊಡೆದು ಅವರಿಂದ ಕಿತ್ತು ತಂದ ಹಣದಿಂದ ಜೀವನವನ್ನು ನಡೆಸ್ತಾ ಇದ್ದ. ತನಗೆ ಬಂದ ಪಾಪದಲ್ಲಿ ಹೆಂಡತಿ ಮಕ್ಕಳು ಅರ್ಧ ಭಾಗ ಪಡೆಯಲು ಒಪ್ಪದೇ ಇದ್ದಾಗ ಹೆಂಡತಿ ಮಕ್ಕಳನ್ನು ಬಿಟ್ಟು ಸಪ್ತ ಋಷಿಗಳ ಸಮಾಗಮವನ್ನು ಹೊಂದಿ ರಾಮಮಂತ್ರವನ್ನು ಜಪಿಸ್ತಾ ತಪವನ್ನು ಮಾಡ್ತಾ ಇರ್ತಾನೆ. ಆಗ ಮೈ ಮೇಲೆ ವಾಲ್ಮೀಕಿ ಬೆಳೆಯಲಾಗಿ, ವಾಲ್ಮೀಕಿ ಅಂದರೆ ಹುತ್ತ ಅಂತ ಅರ್ಥ, ವಾಲ್ಮೀಕಿ ಬೆಳೆಯಲಾಗಿ ವಾಲ್ಮೀಕಿ ಎಂಬ ಹೆಸರಿನಿಂದ ಪ್ರಸಿದ್ಧನಾಗ್ತಾನೆ. ಇದನ್ನೇ ಕನಕದಾಸರು ಮಡದಿ ಮಕ್ಕಳ ಕಡೆಗೆ ತೊಲಗಿಸಿಯೂ ಬಿಡಬಹುದು ಅಂತ ಹೇಳ್ತಾರೆ. ಕಡೆಗೆ ಕಡಲ ಒಡೆಯನಾದ ಶ್ರೀಹರಿಯೇ, ನಿನ್ನ ಪಾದಗಳನ್ನು ಬಿಟ್ಟು ಕ್ಷಣ ಹೊತ್ತು ನಾನು ಇರಲಾರೆನು ಅಂತ ಕೊನೆಯ ಸಾಲಿನಲ್ಲಿ ಹೇಳ್ತಾರೆ. ಪ್ರಾಣವನ್ನು ಪರರು ಬೇಡಿದರೆತ್ತಿ ಕೊಡಬಹುದು, ಮಾನಾಭಿಮಾನ ತಗ್ಗಿಸಲು ಬಹುದು, ಪ್ರಾಣನಾಯಕನಾದ ಆದಿಕೇಶವರಾಯ ಜಾಣ ಶ್ರೀಕೃಷ್ಣ ನಿನ್ನಡಿಯ ಬಿಡಲಾಗದು. ಅಂದರೆ ಪರರು ಅಂದರೆ ಇಲ್ಲಿ ದೇವತೆಗಳು ಅಂತ ಅರ್ಥ. ದೇವತೆಗಳು ಪ್ರಾಣವನ್ನು ಬೇಡಲು ತನ್ನ ಪ್ರಾಣವನ್ನೇ ಎತ್ತಿಕೊಟ್ಟವನು ದಧೀಚಿ. ಆ ದಧೀಚಿಯ ಪ್ರಸಂಗವನ್ನು ನೋಡೋದಾದರೆ, ಭೃಗು ಋಷಿಯ ಮಗನಾದ ದಧೀಚಿಯ ಆಶ್ರಮಕ್ಕೆ ಬಂದಂತಹ ದೇವತೆಗಳೆಲ್ಲರೂ ತಮ್ಮ ತಮ್ಮ ಅಸ್ತ್ರಗಳನ್ನು ಅಲ್ಲಿಯೇ ಇಟ್ಟು ಹೋದರು. ಕಾಲಕ್ರಮೇಣ ಅವೆಲ್ಲವೂ ತುಕ್ಕು ಹಿಡಿಯಲಾರಂಭಿಸಿದವು. ಇಷ್ಟಾದರೂ ದೇವತೆಗಳು ಅವುಗಳನ್ನು ತೆಗೆದುಕೊಂಡು ಹೋಗದೇ ಇದ್ದಾಗ ದಧೀಚಿಯು ಅಸ್ತ್ರಗಳನ್ನು ಜಲದಲ್ಲಿ ಅಭಿಮಂತ್ರಿಸಿ ಕುಡಿದುಬಿಟ್ಟ. ಕೆಲಕಾಲದ ನಂತರ ದೇವತೆಗಳು ತಮ್ಮ ತಮ್ಮ ಅಸ್ತ್ರಗಳನ್ನು ಕೊಡುವಂತೆ ಕೇಳಿಕೊಂಡಾಗ ದಧೀಚಿಯು ನನ್ನ ಬೆನ್ನ ಮೂಳೆಯನ್ನು ತೆಗೆದುಕೊಂಡು ನಿಮಗೆ ಬೇಕಾದ ಅಸ್ತ್ರಗಳನ್ನು ಮಾಡಿಸಿಕೊಳ್ಳಿರಿ ಅಂತ ದೇಹತ್ಯಾಗ ಮಾಡ್ತಾನೆ. ಇದನ್ನೇ ಕನಕದಾಸರು ಪ್ರಾಣವನ್ನು ಪರರು ಬೇಡಿದ ರೆತ್ತಿ ಕೊಡಬಹುದು ಅಂತ ಇಲ್ಲಿ ಹೇಳ್ತಾರೆ. ಕೌರವರ ರಾಜಸಭಾದಲ್ಲಿ ದುಶ್ಯಾಸನನು ದ್ರೌಪದಿಯ ವಸ್ತ್ರವನ್ನು ಸೆಳೆಯುವಾಗ ಮಾನಾಭಿಮಾನವನ್ನು ಕಾಪಾಡಿದವನು ಶ್ರೀಕೃಷ್ಣ. ಈ ಕೃಷ್ಣನ ಈ ಮಾನಾಭಿಮಾನದ ಸಂದರ್ಭದ ಒಂದು ಈ ಸಂದರ್ಭವನ್ನು ಇಲ್ಲಿ ನೋಡೋದಾದರೆ, ಧರ್ಮರಾಜನು ಕೌರವರ ಜೊತೆಗೆ ಜೂಜನ್ನಾಡಿ ರಾಜ್ಯ ಎಲ್ಲವನ್ನು ಕಳೆದುಕೊಳ್ಳೋದರ ಜೊತೆಗೆ ಪತ್ನಿಯಾದ ದ್ರೌಪದಿಯನ್ನು ಸಹ ಸೋತು ದಾಸಿಯನ್ನಾಗಿ ಮಾಡಿದನು. ಆಗ ರಾಜಸಭೆಯಲ್ಲಿ ದುಶ್ಯಾಸನನು ಅವಳ ವಸ್ತ್ರಾಪಹರಣ ಮಾಡ್ತಾ ಇರುವಾಗ ಅವಳು ಕೃಷ್ಣನನ್ನು ನೆನೆಸ್ಕೊಳ್ತಾಳೆ. ಆಗ ಅಕ್ಷಯಾಂಬರವನ್ನಿಟ್ಟು ಅವಳ ಮಾನಾಭಿಮಾನವನ್ನು ಕಾಪಾಡಿದವನು ಕೃಷ್ಣ. ಇದನ್ನೇ ಕನಕದಾಸರು ಮಾನಾಭಿಮಾನ ತಗ್ಗಿಸಲುಬಹುದು ಅಂತ, ಅಂದರೆ ಅದನ್ನು ನಾವು ಕಾಪಾಡಬಹುದು ಅಂತ ಇಲ್ಲಿ ಹೇಳ್ತಾರೆ. ಕೊನೆಗೆ ಪ್ರಾಣನಾಯಕನಾದ ಆದಿಕೇಶವ ಜಾಣ ನೀನು ಶ್ರೀಕೃಷ್ಣ, ನಿನ್ನ ಅಡಿಯನ್ನು ನಾನು ಬಿಡಲಿಕ್ಕೆ ಆಗೋದಿಲ್ಲ, ಬಿಡೋದಿಲ್ಲ ಅಂತ ಇಲ್ಲಿ ಪರಿಪರಿಯಾಗಿ ಹರಿಯಲ್ಲಿ ಕನಕದಾಸರು ತಮ್ಮ ಮನದಿಂಗಿತವನ್ನು ವ್ಯಕ್ತಪಡಿಸ್ತಾ ಹೋಗ್ತಾರೆ. ಆತ್ಮೀಯರೇ, ತೊರೆದುಜೀವಿಸಬಹುದೇಹರಿನಿನ್ನ ಚರಣವನ್ನು ಅನ್ನುವಂಥ ಈ ಪದ್ಯವನ್ನು ಹಾಡಿನ ರೂಪದಲ್ಲಿ ಸಾಕಷ್ಟು ಬಾರಿ ತಾವು ಕೇಳಿರ್ತೀರಿ. ಈ ನನ್ನ ವಿಡಿಯೋದಲ್ಲಿ ಅದರ ವಿಶ್ಲೇಷಣೆ ತಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಮರೆಯದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.